ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ doctor Yash, Y S International Fashion Week director and founder. ಇವತ್ತು ಒಂದು ಇವೆಂಟ್ ಆರ್ಗನೈಸ್ ಮಾಡಿದ್ವಿ. ಸೊ ಬೆಲಾಶಿಯಾ ರೆಸಾರ್ಟ್ನಲ್ಲಿ ಇವೆಂಟ್ ನೇಮ್ ಬಂದು Fashion Star of South India ಅಂತ ಒಂದು ಬ್ಯೂಟಿ ಪೇಜೆಂಟ್ ಕಾಂಪಿಟೇಷನ್ ಆರ್ಗನೈಸ್ ಮಾಡಿದ್ವಿ. ಅದ್ರ ಜೊತೆಗೆ ಆ, ಸಮಾಜ ಸೇವೆ ಮಾಡಿರುವಂತಹ ಎಲ್ಲ ವ್ಯಕ್ತಿಗಳನ್ನು ಗುರುತಿಸಿ ಪ್ರತಿ ಕ್ಷೇತ್ರದಲ್ಲೂ ಅವರಿಗೆ ಅವಾರ್ಡ್ನ ಕೊಡ್ತಾ ಇದ್ವಿ. ಸೊ ಆಲ್ಮೋಸ್ಟ್ ಸೌತ್ ಇಂಡಿಯಾಯಿಂದ ಆಲ್ಮೋಸ್ಟ್ ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಆ, ಕೇರಳದಿಂದ ಎಲ್ಲ ಕಡೆಯಿಂದನೂ ಪಾರ್ಟಿಸಿಪೇಟ್ ಮಾಡಿದ್ರು. ಸೊ ಸಕ್ಸಸ್ಫುಲ್ ಆಗಿ ಇವೆಂಟ್ ನಡೀತಾ ಇದೆ.
ಸೊ ಯಾವ ಯಾವ ಕ್ಯಾಟಗರಿಗೆ ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದೀರಾ ಸರ್?
ಯಾವ ಯಾವ ಕ್ಯಾಟಗರಿಗೆ?
ಸೆಲೆಕ್ಟ್ ಮಾಡಿ ಕೊಡ್ತಾ ಇದ್ದಾರೆ ಅವಾರ್ಡ್ಸ್.
ಸೊ ಪ್ರತಿಯೊಂದು ಕ್ಷೇತ್ರದಲ್ಲಿ ಕೊಟ್ಟಿದ್ದೀವಿ. ಸೊ ಆಕ್ಟಿಂಗ್ ಫೀಲ್ಡಲ್ಲಿ ಆಗಿರ್ಬೋದು, ಆಕ್ಟರ್ಸ್ ಆಗಿರ್ಬೋದು, ಇಲ್ಲ ಆಕ್ಟರ್ ಆಗಿರ್ಬೋದು, ಇಲ್ಲ ಸೋಷಿಯಲ್ ಆಕ್ಟಿವಿಸ್ಟ್ ಆಗಿರ್ಬೋದು, ಇಲ್ಲ ಸಿಂಗರ್ ಆಗಿರ್ಬೋದು, ಇಲ್ಲ ಲಿರಿಕಿಸ್ಟ್ ಆಗಿರ್ಬೋದು, ಸೋಷಿಯಲ್ ಇನ್ಫ್ಲೂಯೆನ್ಸರ್ಸ್ ಆಗಿರ್ಬೋದು, ಪ್ರತಿಯೊಂದು ಕ್ಷೇತ್ರದಲ್ಲಿ ಗುರುತಿಸಿ ಅವ್ರಿಗೆ ಅವಾರ್ಡ್ ಕೊಡ್ತಾ ಇದ್ದೀವಿ.
ಸೊ ನೀವು ಅವ ಎಲ್ಲನೂ ಗುರುತಿಸಿ ಅವಾರ್ಡ್ ಕೊಡ್ತಾ ಇದ್ದೀರಾ. ಇದರಿಂದ ನೆಕ್ಸ್ಟ್ ಫ್ಯೂಚರ್ಗೆ ಅವ್ರಿಗೆ ಏನಾದ್ರು ಬೇರೆ ಬೇರೆ ಕಡೆ ಎಲ್ಲ ಕ್ಷೇತ್ರದ ಚಾನ್ಸ್ಗಳು ಸಿಕ್ಕಿದೆ?
ಸರ್, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಅವ್ರು ಸಾಧನೆ ಮಾಡಿರೋದಕ್ಕೆ ನಾವು ಕೊಡ್ತಾ ಇರೋದು.
ಚಾನ್ಸ್ಗಳು ನಿಮ್ಮಿಂದ ಅವಾರ್ಡ್ ತೊಗೊಂಡೋಗಿ ಬೇರೆ ಸಿನಿಮಾ ಇಂಡಸ್ಟ್ರಿ ಆಗಿರ್ಬೋದು, ಬೇರೆ ಕಡೆ ಚಾನ್ಸ್ಗಳು ಸಿಗೋ ಸಾಧ್ಯತೆ ಇದೆಯಾ ಅಂತ?
ಆ, ಪ್ರತಿಯೊಬ್ಬ ಇವಾಗ ಹೇಗೆ ಅಂದರೆ, ಸೊ ಹಲವಾರು ಕ್ಷೇತ್ರಗಳು ಆಲ್ರೆಡಿ ಮಾಡಿರೋದ್ರಿಂದ ನಮ್ಮ ಅವಾರ್ಡ್ ಕೊಡೋದ್ರ ಮೂಲಕ ಅವ್ರಿಗೆ ಸಪೋರ್ಟ್ ಮಾಡೋದ್ರಿಂದ ಒಂದು ಉತ್ತೇಜನ ಆಗುತ್ತೆ. ಅವ್ರಿಗೆ ತಿರ್ಗಾ ಕೂಡ ಒಂದು ಮೋಟಿವೇಶನ್ ಆಗಿ ಇಂಡಸ್ಟ್ರಿಗಳಲ್ಲಿ ಅವ್ರು ಮುಂದುವರಿಯೋಕ್ಕೆ ಸಪೋರ್ಟ್ ಆಗುತ್ತೆ.
ನಮಸ್ಕಾರ ಎಲ್ರಿಗೂ. ನಾನು ಲಯ ಕೋಕಿಲ ಮಾತಾಡ್ತಾ ಇದ್ದೀನಿ. I S award ಫಂಕ್ಷನ್ಗೆ ನಾವಿವತ್ತು ಬಂದಿದ್ದೀನಿ. ತುಂಬ ಚೆನ್ನಾಗಿ ಅರೇಂಜ್ಮೆಂಟ್ ಅರೇಂಜ್ಮೆಂಟ್ ಮಾಡಿದರು. ಮತ್ತು ಅವರು ಪ್ರತಿಯೊಂದು ಕಲಾವಿದರಿಗೆ ಮಾತ್ರ ಅಲ್ಲ, ಮಾಡಲ್ಸ್ನವ್ರಿಗೆ ಮಾತ್ರ ಅಲ್ಲ, ಒಳ್ಳೆ ಒಳ್ಳೆ ಕಾರ್ಯ ಮಾಡಿದಂಥ ವ್ಯಕ್ತಿಗಳಿಗೆ ಅವ್ರು ಗುರುತಿಸಿ ಇನ್ವೈಟ್ ಮಾಡಿ ಅವ್ರ ಅವಾರ್ಡನ್ನು ಕೊಟ್ಟಿದ್ದಾರೆ. ಈ ಥರ ಸಂಸ್ಥೆಗಳು ಇನ್ನೂ ಬೆಳಿಬೇಕು, ಇನ್ನೂ ತುಂಬ ಸಂಸ್ಥೆಗಳು ಬರಬೇಕು. ಇವಾಗ ಏನಾಗುತ್ತೆ, ಒಂದು ಕಡೆ ಬರೀ ಮಾಡೆಲ್ಗಳಿಗೆ ವಾ ಅದು ಇದು ಮಾಡಿ ಕ್ಯಾಟ್ ವಾಕ್ ಅದು ಮಾಡಿ ಅದಕ್ಕೆ ಸಪ್ರೇಟ್ ಆಗಿರ್ತಾರೆ. ಇವರು ಹಂಗಲ್ಲ, ಎಲ್ಲರಿಗೂ ಪ್ರತಿಯೊಂದು ಟ್ಯಾಲೆಂಟ್ ಇರೋರ್ಗು ಕರೆದು ಅವಾರ್ಡ್ ಕೊಟ್ಟಿದ್ದಾರೆ. ನಾನು ನಿಜವಾಗಲೂ ನಮ್ಮ ಯಶ್ ಅವ್ರಿಗೆ ಧನ್ಯವಾದ ತಿಳಿಸ್ತೀನಿ ಮತ್ತು ಅವ್ರ ಟೀಮ್ಗೆ ಧನ್ಯವಾದ ಸಲ್ಲಿಸ್ತೀನಿ.
ಸರ್, ಯಶ್ ಅವ್ರು ನಿಮ್ಮನ್ನ ಏನಂತ ಅಪ್ರೋಚ್ ಮಾಡಿದ್ರೆ, ಯಾವ ಅವಾರ್ಡ್ ಕೊಟ್ಟಿದ್ದಾರೆ ಸರ್ ನಿಮಗೆ?
ನನಗೆ best music director and actor. ಆಮೇಲೆ ನನ್ನ ಸರ್ವೀಸು ಫಾರ್ಟಿ ಇಯರ್ಸ್ ಹತ್ತತ್ರ ಆಯಿತು. ಈ ಸಾಧನೆ ಮಾಡಿದ್ದಕ್ಕೆ ಬೆಚ್ಚು ಬೆಸ್ಟ್ ಅಚೀವ್ಮೆಂಟ್ ಅವಾರ್ಡ್ ಕೊಟ್ಟಿದ್ದಾರೆ.
Thank you sir.
Sanith Daniel ಅಂತ. ನಾನು national level choreographer. Yash international Yash sir ಯಾವತ್ತೂ ಡಿಸಪಾಯಿಂಟ್ ಮಾಡಲ್ಲ. ಎಲ್ಲ ಟ್ಯಾಲೆಂಟ್ಗೂ ಅವರು ಯಾವತ್ತೂ ಹೆಲ್ಪ್ ಮಾಡೋದು ತುಂಬ ದಿನದಿಂದ ಸ್ಟಾರ್ಟ್ ಮಾಡಿದ್ದಾರೆ. ಈಗಲೂ ಅವ್ರು ಹಂಗೆ ಕ್ಯಾರಿ ಔಟ್ ಮಾಡಿದ್ದಾರೆ. ಯಶ್ ಇಂಟರ್ನ್ಯಾಷನಲ್ಗೆ ಮತ್ತು Star of South India Excellence ಅವಾರ್ಡ್ಗೆ congrats ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಎಲ್ಲ ಮಕ್ಕಳು ಮಾಡೆಲ್ಸ್ ಯಾರ್ಯಾರು ಮಾಡ್ತಿದ್ದಾರೆ, ಅವರೆಲ್ಲರಿಗೂ ಒಂದು ಕಂಗ್ರಾಟ್ಸ್ ಹೇಳಿ ಯಶ್ ಇಂಟರ್ನ್ಯಾಷನಲ್ಗೆ thank you so much ಹೇಳಿ.
ಹಾಯ್, ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ ಇವತ್ತು ಆ, ಯಶ್ ಇಂಟರ್ನ್ಯಾಷನಲ್ ಅವಾರ್ಡ್ ಫಂಕ್ಷನ್ ಅಲ್ಲಿ ನನ್ನನ್ನು ನಾಮಿನೇಟ್ ಮಾಡಿರೋದಕ್ಕೆ. I am so happy and I am so grateful to them. And ತುಂಬಾ ಟೈಮ್ ನೋಡ್ಕೊಂಡು ಬರ್ತಾ ಇದ್ವಿ ಈ ಅವಾರ್ಡ್ ಫಂಕ್ಷನ್. ತುಂಬಾ ವರ್ಷಗಳಿಂದ ಒಂದು ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಅಂಡ್ ಏನ್ ಸ್ಪೆಷಲ್ ಅಂದ್ರೆ, ನ್ಯೂ ಕಮರ್ಸ್ಗೆ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರನ್ನ ಗುರುತಿಸಿ ಅವಾರ್ಡ್ ಕೊಡೋದು ತುಂಬಾನೇ ಒಂದು ದೊಡ್ಡ ವಿಷಯ ಅಂತ ಅನ್ಸುತ್ತೆ. ಸೊ ಆ ಕೆಲಸನ ಈ ಒಂದು ಆ, ಸಂಸ್ಥೆ ಮಾಡ್ತಿದೆ. ಸೊ ಈ ಒಂದು ಕಂಪನಿ ಅಂದ್ರೆ ಯಶ್ ಅವ್ರು ಮಾಡ್ತಿದ್ದಾರೆ. ಸೊ ನನ್ನ ಕಡೆಯಿಂದ ಕಂಗ್ರ್ಯಾಚುಲೇಷನ್. ಇನ್ನು ಹಲವಾರು ಸೀಸನ್ ಇದೇ ತರ ಸಕ್ಸಸ್ಫುಲಿ ಆಗ್ಲಿ.
ಹಾಯ್, ಹಲೋ, ನಮಸ್ಕಾರ. ನಾನು ದಮಯಂತಿ ನಾಗರಾಜ್ ಕಲಾವಿದೆ ಮಾತಾಡ್ತಾ ಇದ್ದೀನಿ. ಇವತ್ತು ನಾನು ಯಶ್ ಇಂಟರ್ನ್ಯಾಷನಲ್ ಅವಾರ್ಡ್ಸ್ನ ಒಂದು ಇವೆಂಟ್ ಅಲ್ಲಿ ಭಾಗವಹಿಸಿದ್ದೀನಿ. ಯಶ್ ಅವರು ಈಗ ಸುಮಾರು ವರ್ಷಗಳಿಂದ ಹೀಗೆ ಆ, ಸಾಧಕರನ್ನೆಲ್ಲ, ಅಂದ್ರೆ ಕಲಾವಿದರನ್ನ, ಯಾವ್ಯಾವ ಫೀಲ್ಡ್ ಅಲ್ಲಿ ಏನೆಲ್ಲ ಸಾಧಿಸಿರ್ತಾರೆ ಅಂತವ್ರನ್ನೆಲ್ಲ ಕರೆದು ಅಂತ ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಅವಾರ್ಡ್ನ ಕೊಟ್ಟು ಪುರಸ್ಕರಿಸ್ತಾ ಇದ್ದಾರೆ. ಈ ಒಂದು ಇವೆಂಟ್ನಲ್ಲಿ ನಾನು ಇವತ್ತು ಭಾಗವಹಿಸಿರೋದು ನನಗೆ ತುಂಬಾ ಸಂತೋಷ ಕೊಟ್ಟಿದೆ. ಹಾಗೇನೆ ಇಲ್ಲಿ ವಾತಾವರಣ ಬ್ಯೂಟಿಫುಲ್ ಆಗಿದೆ. ಆಮೇಲೆ ಅರೇಂಜ್ಮೆಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. And I got the ಏನದು ಸೌ star star of South India excellence award today. So I am very glad to this. Thank you, thank you, thank you so much.
ನಮಸ್ಕಾರ, ನಾನು ಪ್ರಮೀಳಾ ಸುಬ್ರಹ್ಮಣ್ಯ, ಕಲಾವಿದೆ. ಯಶ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ಮತ್ತು ಈ ಅವಾರ್ಡ್ಸ್ ಫಂಕ್ಷನ್ಗೆ ಸುಮಾರು ನಾನು ಮೂರರಿಂದ ನಾಲ್ಕನೇ ವರ್ಷ ಬರ್ತಾ ಇದ್ದೀನಿ. ಪ್ರತಿ ವರ್ಷ ನಮ್ಮನ್ನು ಮರೀದಿರ ಗುರುತಿಸಿ ನಮಗೆ ಒಂದೊಂದು ಅವಾರ್ಡನ್ನು ಕೊಟ್ಟು ಕಳಿಸ್ತಾ ಇದ್ದಾರೆ. ಈ ಅವಾರ್ಡ್ ಕೊಟ್ಟರು ಅನ್ನೋದಕ್ಕೆ ನಾನು ಅವ್ರ ಬಗ್ಗೆ ಹೇಳ್ತಾ ಇಲ್ಲ, ಬಟ್ ತುಂಬ ಕಲಾವಿದರನ್ನ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಹಾಗೆ ಬೆಳೀತಕ್ಕಂಥ ಚಿಕ್ಕ ಮಗುವಿಂದ ಹಿಡಿದು ದೊಡ್ಡವರೆಗೂ ದೊಡ್ಡವರವರೆಗೂ ಅವರು ತುಂಬ ಚೆನ್ನಾಗಿ, ಅಂದರೆ ಈ ಫ್ಯಾಷನ್ ವೀಕು, ಫ್ಯಾಷನ್ ಇದು ಅಂತಾರೆ, ಮಾಡ್ಲಿಂಗು, ಇದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಅವರ ಜೀವನಕ್ಕೆ ಒಂದು ದಾರಿ ತೋರಿಸ್ದಾಗ ಆಗ್ತಾ ಇದೆ ಇದು. ಎಲ್ಲರೂ ಮಾಡಬಹುದು ಅಂತ ಹೇಳ್ತಾರೆ, ಆದರೆ ಇಷ್ಟೊಂದು ಶ್ರದ್ಧಾ ಭಕ್ತಿಯಿಂದ ನೀಟಾಗಿ ಮಾಡೋವಂಥದ್ದನ್ನ ನಾನು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು.
ನಮಸ್ತೆ, ನನ್ನ ಹೆಸರು ಆರ್ಯನ್ ಸುಜಯ್ ಕಲ್ಮಠ್. ಇವತ್ತು ನನಗೆ ನನಗೆ Best of South India Excellence Award ಸಿಗ್ತಿದೆ. ಯಾಕಂದ್ರೆ ನಾನು ನ್ಯಾಷನಲ್ ಲೆವೆಲ್ ಕರಾಟೆ, ಡ್ಯಾನ್ಸ್, ಆಮೇಲೆ ಅಬಾಕಸಿಗೆ ಪಾರ್ಟಿಸಿಪೇಟ್ ಮಾಡಿದ್ದೆ ಆ, ಮಾಡಿದ್ದೆ. ಆಮೇಲೆ ಟೂ ತೌಸಂಡ್ ಟ್ವೆಂಟಿ ಟೂ ಒಳಗೆ ನಾನು ಆಮ್, ಆ, ನಾನು ಯಶ್ ಇಂಟರ್ನ್ಯಾಷನಲ್ ಶೋ ಒಳಗೆ ಫಸ್ಟ್ ರನ್ನರ್ ಅಪ್ ಆಗಿದ್ದೆ. ಆಮೇಲೆ ನನಗೆ sub titles style ico style icon ಅಂತ ಅಂತ ಕೊಟ್ಟಿದ್ರು. Thank you.
ನನ್ನ ಹೆಸರು ಪ್ರಧಾನ್ಯ. ಹಾಯ್, ನನ್ನ ಹೆಸರು ಪ್ರಧಾನ್ಯ. ನಾನು ಶ್ರೀರಂಗಪಟ್ಟಣದಿಂದ ಬಂದಿದ್ದೀನಿ. ನಾ ನಾನು ಇಂಟರ್ನ್ಯಾಷನಲ್ ವಿನ್ನರ್. ನನ್ನ ಅವಾರ್ಡ್ ಸಿಕ್ಕಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಾನು ಯಶ್ ಅವ್ರಿಗೆ ಥ್ಯಾ ಯಶ್ ಸರ್ ಅವ್ರಿಗೆ thank you ಅಂತ ಹೇಳ್ತೀನಿ.
ನನ್ನ ಹೆಸರು ಲಕ್ಷಣ ಅಂತ. ನಾನು I S ಇಂಟರ್ನ್ಯಾಷನಲಲ್ಲಿ ಪರ್ಫಾರ್ಮ್ ಮಾಡಿದ್ದೆ. ನಾನು ಫಸ್ಟ್ ರನ್ನರ್ ಅಪ್ ಬಂದಿದ್ದೆ ಹಾಗೂ subtitle winner, best hair style, best ramp walk, best attitude and confidence winner ಆಗಿದ್ದೆ. ಈ ಈ ಸ್ಟೇಜಿಗೆ ಬಂದಾದ್ಮೇಲಿಂದ ನನಗೆ ತುಂಬ ಆಪರ್ಚುನಿಟಿ ಸಿಗ್ತಾ ಇದೆ. Thank you Yash sir and thank you.